ಕಾವೇರಿಗೆ ಇಬ್ಬರು ಟೀಚರು ಅವಮಾನ ಮಾಡಿರ್ತಾರೆ. ಬೋರ್ಡ್ ಮೀಟಿಂಗಲ್ಲಿ ಎಲ್ಲರನ್ನೂ ಕರೆಸಿರ್ತಾರೆ. ಆ ಟೀಚರ್ ಹೇಳ್ತಾಳೆ, ಸುಮ್ಮನಿದ್ದಾರೆ ಅಂದರೆ ಏನು ಅರ್ಥ? ಅವಳು ಸುಮ್ಮನಿದ್ದಾರೆ ಅಂದರೆ ಸಹಿ ಮಾಡಿ ಹೋಗ್ತಾಳೆ ಅಂತಲೇ ಅರ್ಥ. ಸಹಿ ಮಾಡ್ತಾರೆ, ಸಹಿ ಮಾಡ್ತೀರಾ ಅಲ್ವಾ ಕಾವೇರಿ ಟೀಚರ್ ಅಂತ ಕೇಳ್ತಾರೆ ಅವಳು. ಅದನ್ನು ಅಗಸ್ತ್ಯ ಸರ್ ಅವರು ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ರವಿ ಅವರು, ರೀ ಏನು ನೋಡ್ತಾ ಇದ್ದೀರಾ, ಫೈಲ್ ಕೊಡ್ರಿ ಅವಳಿಗೆ ಅಂತ ಹೇಳ್ತಾರೆ. ಆಮೇಲೆ ಟೀಚರ್ ಅವರು ಕೊಡ್ತಾರೆ. ಕೊಟ್ಟಾಗ ಪೆನ್ನನ್ನು ಟಾಪ್ ತೆಗಿತಾರೆ. ಟಾಪ್ ತೆಗೆದು ಏನು ಸಹಿ ಮಾಡೋಕ್ಕೆ ಹೋಗಬೇಕು ಅಷ್ಟೊತ್ತಿಗೆ ಅಜ್ಜಿಯವರೆಲ್ಲ ನೋಡ್ತಾ ಇರ್ತಾರೆ. ಇಲ್ಲಿ ಬೃಂದ ಅವರು thank you so much ಅಣ್ಣ, ಅಣ್ಣ thank you so much bro, bro thank you so much ಅಂತ ಹೇಳ್ತಾ ಇರ್ತಾಳೆ. ಇದೇ ಥರ ಮಾಡ್ತಾ ಇರಬೇಕು ಆ ಕಾವೇರಿಗೆ. ಕಾವೇರಿಗೆ ಬಿಡಬಾರ್ದು ಅಣ್ಣ, ನನ್ನ ಅಗಸ್ತ್ಯನ ಕಿತ್ಕೊಂಡ್ಲಲ್ಲ ಅವಳು, ಅವಳಿಗೆ ನಾವು ಸುಮ್ಮನೆ ಬಿಡಬಾರ್ದು. ಶಶಿ ಅವರಿಗೆ ಅಂಬಿಕಾ ಅವರು ವಿಡಿಯೋ ತೋರಿಸಿದಾಗ ಅವರು ಹೋಗ್ತಾರೆ, ಸ್ಕೂಲಿಗೆ ಹೋಗ್ತಾರೆ. ಅಂಬಿಕಾ ನೀನು ಬರ್ತೀಯಾ ಅಂತ ಕೇಳ್ತಾರೆ. ಆದರೆ ಅಂಬಿಕಾ ಅವರು ಬರೋದಿಲ್ಲ, ಅವರು ಶಶಿ ಅವರು ಮಾತ್ರ ಹೋಗಿರ್ತಾರೆ.